ಇದು ಆಗ್ರಾ ರೆಡ್ ಫೋರ್ಟ್ ಏನಪ್ಪ ಅಂದ್ರೆ ಕೆಂಪು ಕೋಟೆ, ಎರಡನೇ ಸುತ್ತಿನ ಕೋಟೆ ಗೋಡೆ ಅಂತ ಹೇಳ್ಬೇಕು ಇದಕ್ಕೆ. ಇಷ್ಟು.
ಲಾಲ್ ಕಿಲಾ ಲಾಲ್ ಕಿಲಾ.
ಹಾಂ, ಇದು ಹಿಂದಿ ಒಳಗೆ ಲಾಲ್ ಕಿಲಾ ಅಂತಾರೆ ಇದಕ್ಕೆ. ಭಾರಿ ಅಮೇಜಿಂಗ್ ಮಾಡಪ್ಪ. ಇಲ್ಲಿ ಒಂಬರ ಅಲ್ಲಿಗೆ ಹಾಕಿಲ್ಲ, ಇಲ್ಲಿ ಒಂಬರ ನೋಡ್ತಕ್ಕಂಥ. ಹಾಂ, ಅದೇ ಎಂಟ್ರೆನ್ಸ್ ಅದು. ಇಲ್ಲ, ನಾವು ಆ್ಯಕ್ಚುಲಿ ಹಿಂಗೆ ಹೋಗ್ಬೇಕು, ಹಿಂಗೆ ನೋಡ್ಕೊಂಡು ಹಿಂಗೆ ಬರ್ಬೇಕು ಅದ್ರದ್ದು.
ಚಂದ ಮೇಂಟೆನೆನ್ಸ್ ಮಾಡ್ರಿ ನೋಡು. ನೋಡ್ಬೇಕ್ರಿ ಜೀವನದಾಗ ಇಂಥವೆಲ್ಲ ಒಂದ್ಸರಿ ನೋಡ್ಬೇಕು, ಮತ್ತೆ ಸಿಗಲ್ಲ.
ಹೊಳ್ಳಿ ಬರೋದಾಗಲ್ಲ ರೀ, ಬರೋದು ಮಾಡ್ರಿ.
आता काय काय कार्यक्रम.
ಗೈಡೆನ್ಸ್.
ನೋಡು ಹೆಂಗೆ ಯಾವ ಥರ ಕಟ್ಟಾರ ನೋಡೋರು. ಹಾಂ, ಈಗ ಆಗ್ರಾ ಫೋರ್ಟಿನ ಏನಪ್ಪ ಅಂದ್ರೆ ಸಿಂಹಾಸನ ಅಲ್ಲ ಅಲ್ಲ, ಅದು ಅಲ್ಲಿ ಒಳಗೈತಿ.
ಸಿಂಹಾಸನ ಇಲ್ಲೇ ಅದಂತೆ. ಸಿಂಹಾಸನ ರೀ
ಇಲ್ಲ ಇಲ್ಲ.
ಇದೇ ನೋಡಲ್ಲ, ರಾಜ ಮ್ಯಾಗ ಕುಂದಿರ್ತಿರ್ಬೇಕಲ್ಲಿ.
ರಾಜನ್ ಕಲೆ ಐತಿ ಕಿದು ರಾಜನ್ ಕದು ರಾಜನ್ ಕೋಟೆ ಹೋಗ್ಬೇಕು, ಅಲ್ಲಿ ಐತಿ ಮುಂದೆ ಒಂದು ಪ್ಲೇಸ್ ಹೋಗ್ಬೇಕಾದ್ರೆ. ಇದು ರಾಜಪ್ಪ ಸಭೆ ಸಮಾರಂಭ ಮಾಡ್ತಿರ್ಬೇಕಾದ್ರೆ ಇದು. ಹಾಂ, ನೋಡ್ರಿ ನೋಡಿ ಎಷ್ಟು ಗಚ್ಚ ಹಾಕಿದ್ರು ನೋಡಿ, ಎಷ್ಟು ಕಲ್ಲು ಹಾಕಿ ಇದ್ರಾಗ ಮಾಡ್ಯಾರ ತಳಕ ತಿರ್ಗಾಡಕ್ಕೆ. ಅವಾಗೆಲ್ಲ ಮಾಡಿದ್ವಿ ಅಂದ್ರೆ ಸೌದಿಲ್ಲ ಅವು, ಅಷ್ಟು ಅಚ್ಚು ಕೋಟೆ ಮಾಡ್ಯಾರ. ಇದು ನೋಡ್ರಿ, ರಾಜ ಏನಪ್ಪ ಅಂದ್ರೆ ಎಲ್ಲ ಅವರಿಗೆ ಮೀಟಿಂಗ್ ತೊಗೊಂಡು ಏನಪ್ಪ ಅಂದ್ರೆ ಅದು ಇದು ಮಾಡ್ತಾರಲ್ಲ, ಹಾಂ, ಆ ಥರ. ಇಲ್ಲಿ ನೋಡ್ರಿ, ಇಲ್ಲ ಮೂರನವ್ರು ಇಬ್ರು ಯಾರೋ ಬಂದಾರ್ರಿ, ಇವರು ಗೊತ್ತಾಗಲ್ಲ ಇದು ಯಾರು ಅನ್ನೋದು. ಇವ್ರು ಯಾರು ಮಾಡು ಸೋಮ, ಇವ್ರು ಯಾರು ನೋಡಿ ಸೋಮ. ಹಾಂ ಹಾಂ, ಕಮೆಂಟ್ ಹಾಕಪ್ಪ ನೀವು ಬೇಡ ಅಂದ್ರೆ.
ಎಲ್ಲ ಹೋಗ್ಬಂದು.
ಇದು ನೋಡ್ರಿ, ಇದು ಬರೀ ಕ್ವಾಟಿ ಗೋಡೆ ಒಂದಿದು ಸೆಕೆಂಡ್ ಫ್ಲೋರ್ ಇದು. ಫಸ್ಟ್ನಿಂದ ಆಟ ಸೆಕೆಂಡ್ ಬಂದೀವಿ. ರಾಜ ಇರುವಂಥದ್ದು ಅಲ್ಲಿ ಐತೆ ನೋಡಿ. ರಾಜ ರಾಣಿ ಮೊದಲು ಏನಪ್ಪ ವಾಸ ಮಾಡ್ತಾರಲ್ಲ, ಇದು ಇಲ್ಲೆಲ್ಲ ಬಂದ್ ಮಾಡ್ಯಾರ ಅದು. ಇದೇ ಪ್ಲೇಸ, ಇದೇ ಎಂಟ್ರೆನ್ಸ್ ಹೋಗುವಂಥದ್ದು. ಬಟ್ ಅನ್ನೋದು ಅದು ಬಂದ್ ಮಾಡ್ಯಾರ, ಅಲ್ಲಿ ಅವಕಾಶ ಇಟ್ಟಿರಲ್ಲ. ಅದೇ ಸಿಬ್ಬಂದಿ ಇಟ್ಟಾರ, ಒಳಗೆ ಹೋಸ್ಕೊಡ್ಲಿಲ್ಲ, ಹೊಳೆ ಬಂದೀವಿ. ಇಲ್ಲೇನಪ್ಪ ಇದು ರಾಜ ಇರುವಂಥದ್ದು ಇಲ್ಲಿ ಮಲ್ಲ. ಈ ಎರಡು ಕೋಟೆ ದಾಟಿ ಹೋಗ್ಬೇಕು, ಮೂರನೇದು ಸಿಗುವಂಥದ್ದೇ ರಾಜ ರಾಣಿ ಇರುವಂಥ ಕೋಟೆ. ಅಲ್ಲಿ ತುಂಬ ಬಿಳಿ ಇದು ಇದ್ರೊಳಗೆ ಕಾಣ್ತದೆ ಇಲ್ಲಿ ಫಸ್ಟ್.